ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಬುಧವಾರ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಟೈಮು 9:30 ಆಗಿದೆ. ಇವಾಗ ನಾನು ತುಳಸಿ ಪೂಜೆ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟು ನಿನ್ನೆನೇ ಸುಮಾರು ಜನ ಮಾಡಿದ್ದಾರೆ ಮಂಗಳವಾರ ತುಳಸಿ ಪೂಜೆ. ನಾನು ಇವತ್ತು ಬುಧವಾರ 1 ಗಂಟೆವರೆಗೂ ಕೂಡ ಟೈಮ್ ಚೆನ್ನಾಗಿದೆ, ತುಳಸಿ ಪೂಜೆ ಮಾಡ್ಬೋದು. ಹಾಗಾಗಿ ನಾನು ಬೆಳಗ್ಗೆನೇ ಪೂಜೆ ಮಾಡ್ತಾ ಇದ್ದೀನಿ 9:30ಗೆ. ಇನ್ನು 10:30ಗೆ ರಾಹುಗಾಲ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಮಧ್ಯಾಹ್ನ ಪೂಜೆ ಮಾಡೋದಕ್ಕೆ ನನಗೆ ಅಷ್ಟು ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಪೂಜೆ ಮಾಡ್ತಾ ಇದ್ದೀನಿ, ತುಳಸಿ ಪೂಜೆ. ಫಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಒಂದು 4-5 ಜನಕ್ಕೆ ಅರ್ಶಿನ ಕುಂಕುಮ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ ಸಂಜೆಗೆ.
ನನ್ನ ಮಗುಂಗೆ ಪ್ರಾಜೆಕ್ಟ್ ವರ್ಕ್ ಮಾಡ್ತಾ ಇದ್ದೀವಿ. ಯಾವುದು ಅಂತ ಅಂದ್ರೆ ಸೈಕಲ್ ಮಾಡದ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡಿರೋದು. ಹಾಗಾಗಿ ಸೈಕಲ್ ಮಾಡ್ತಾ ಇರೋದು. ಅಂದ್ರೆ ಒಂದು 0.75% ಅಷ್ಟು ಮಾಡ್ಕೊಡ್ಬೇಕು. ನಾಳೆ ಅವನು ಅಲ್ಲಿ ಕ್ಲಾಸಲ್ಲಿ ಟೀಚರ್ಸ್ ಸಪೋರ್ಟ್ ಇಂದ ಅವರು ಒಂದು 0.25% ಮಾಡ್ತಾರೆ. ಹಾಗಾಗಿ ನಾನು ಮಾಡ್ಕೊಡ್ತಾ ಇದ್ದೀನಿ. ನನಗಿಷ್ಟ ಈ ರೀತಿ ಪ್ರಾಜೆಕ್ಟ್ ವರ್ಕ್ ಮಾಡೋದು, ಹಾಗೆ ಡ್ರಾಯಿಂಗ್ ಮಾಡೋದು, ಇದೆಲ್ಲ ಇಷ್ಟ. ಮಾಡೋದಕ್ಕೆ ತುಂಬಾನೇ ಖುಷಿ ಆಗುತ್ತೆ. ಬಟ್ ಅಂದ್ರೆ ಟೈಮ್ ಸಿಗೋದಿಲ್ಲ ಅಷ್ಟೇನೆ. ಏನಮ್ಮ ಕೈಯೆಲ್ಲ ಜಾಸ್ತಿ ಮಾಡ್ಕೊಬಿಡಕಂದ,
ಕೈಯಲ್ಲಿ ಮುಟ್ಟಿ ಮುಟ್ಟಿ.
ಅದಕ್ಕೆ ಹೇಳೋದು ನೀಟಾಗಿ ನೋಡ್ಕೊಂಡು ಮಾಡು ಅಂತ.
ಇನ್ ಖಾಲಿ ಆದ್ರೆ ಬೇರೆ ಕಲರ್ ಮಾಡ್ಲಾ? ಇನ್ ಖಾಲಿ ಆದ್ರೆ?
ಖಾಲಿ ಆಗಲ್ಲ ಚಿನ್ನಿ, ಹೊಸದು ಇದು, ಹೊಸ ಸ್ಕೆಚ್ಚು.
ಆಯ್ತು ಬಿಡಿ, ಖಾಲಿ ಆಗಲಿ.
ಅವನು ಕಾಯಿ ಕಂಠದಲ್ಲಿ ತಬಲ ಮತ್ತೆ ಡಮರುಗ ಮಾಡೋದ ಅಂತ ಅನ್ಕೊಂಡಿದ್ವಿ.
ಡಮರುಗ.
ಅದು ಸ್ವಲ್ಪ ಈಸಿ ಅಂತ ಅನ್ಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸೈಕಲ್ ಮಾಡೋದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೈಕಲ್ ಅಂದ್ರೆ ಇದ್ರ ತರ, ಯಾವ ತರ ಬ್ಯಾಸ್ಕೆಟ್ ತರ, ಹಿಂದೆ ಸ್ವಲ್ಪ ಬ್ಯಾಸ್ಕೆಟ್ ರೀತಿ.
ಆದ್ರೆ ಅದೇ ಇನ್ ತೋರ್ಸೆ ಆಮೇಲೆ ಗೊತ್ತಾಯ್ತದೆ ಅವ್ರಿಗೆ.
ನೋಡೋಣ ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಪ್ರಾಪರ್ ಆಗಿ ಮಾಡೋದಿಕ್ ಬರೋದಿಲ್ಲ. ಒಂದ್ ಎಷ್ಟು ಒಂದ್ 50% 60% ಪರವಾಗಿಲ್ಲ, ಓಕೆ. ಅಂದ್ರೆ ತುಂಬಾ ಕೆಟ್ಟದಾಗೂ ಮಾಡೋದಿಲ್ಲ, ತುಂಬಾ ತುಂಬಾ ಚೆನ್ನಾಗೂ ಮಾಡೋದಿಲ್ಲ. ಓಕೆ, ನೋಡ್ಬೋದು, ಆ ರೀತಿ ಚೆನ್ನಾಗಿರುತ್ತೆ. ನೋಡೋಣ ಹೆಂಗ್ ಬರುತ್ತೆ ಅಂತ ಹೇಳ್ಬಿಟ್ಟು.
Yes. Yes, mummy.
ಏನಾಯ್ತು ಕಂದ?
Mummy, yes. ಹಿಂದೆ ಹಿಂದೆ.
ಮಮ್ಮಿ ಯಾರು ಮಮ್ಮಿ?
ಹೃದಯ
ಅಮ್ಮ.
ಮಮ್ಮಿ ಅಮ್ಮನಾ? ಗುಡ್. ಹೇಳ್ತೀನಿ, ಜಾನಿ ಜಾನಿ ಎಸ್ ಪಾಪ ಹೇಳು. ಜಾನಿ ಜಾನಿ ಹೇಳು ಕಂದ.
ನಾನು
ಜಾನಿ ಜಾನಿ ಎಸ್ ಪಪ್ಪ ಹೇಳ್ಬೇಕು ಕಂದ.
ಜಾನಿ ಜಾನಿ ಎಸ್ ಪಾಪ.
ಹೇಳ್ತಾಳೆ ಚಿನ್ನಿ, ಹೇಳ್ತಾಳೆ ಜಾನಿ ಜಾನಿ ಎಸ್ ಪಪ್ಪ.
ಎಲ್ಲವ.
Eating sugar? No papa. Telling lies? No papa. Open your mouth. Open your mouth. Open your mouth. Ha ha ha. Ha ha ha. ಹಾಯ್, ನಮಸ್ತೆ ಎಲ್ಲರಿಗೂ. ಇದು ಗುರುವಾರದ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇವತ್ತು ನಾನು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ನನ್ನ ಮಗುನು ಕೂಡ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ನಮ್ಮ ದೊಡ್ಡಮ್ಮನ ಮನೆ ಹತ್ರ ಹೋಗಬೇಕು, ಅಲ್ಲಿಂದ ಹೊರಡೋದು ನಾವು ದೇವಸ್ಥಾನಕ್ಕೆ. ಹಾಗಾಗಿ ಯಾರ್ಯಾರು ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇಲ್ಲೂ ಕೂಡ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿದ್ದೀನಿ, ಹಾಗೆ ಅಲ್ಲೂ ಕೂಡ ಸ್ನಾನ ಮಾಡಬೇಕು. ಹಾಗಾಗಿ ಒಂದು ಜೊತೆ ಡ್ರೆಸ್ಸು ಕೂಡ ತೊಗೊಂಡಿದ್ದೀನಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಈಗ ನಾವು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ನಮಗೆ ಅವರೆಕಾಯಿ ಮತ್ತು ತೊಗರಿಕಾಯಿ ಕಾಣಿಸ್ತು. ಈಗ ಸೀಸನ್ ಅಲ್ವಾ, ಅವರೆಕಾಯಿ ತೊಗರಿಕಾಯಿ ಕಾಣಿಸ್ತು ಅಂತ ಹೇಳಿದ್ರೆ ತಗೋಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮಧ್ಯದಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಇವಾಗ ಹೇಗಿದ್ರು ಅಲ್ಲಿ ಅಡುಗೆ ಮಾಡ್ತಾ ಇದ್ವಿ ಅಲ್ವಾ, ರೈಸ್ ಬಾತು ಚೆನ್ನಾಗಿರುತ್ತೆ ಅವರೆಕಾಯಿ ಹಾಕಿ ಮಾಡಿದ್ರೆ ಅಂತ ಹೇಳ್ಬಿಟ್ಟು 1 kg ಅವರೆಕಾಯಿ, 1 kg ನಾಟಿ ತೊಗರಿಕಾಯಿ ತೊಗೋತಾ ಇದ್ದೀವಿ. ಇಲ್ಲೂ ಅಷ್ಟೇ ಸೇಮು ಸಿಟಿ ರೈಟೇನೆ ಇಲ್ಲೂ, ಇಲ್ಲೇನು ಕಮ್ಮಿ ಏನು ಕೊಡೋದಿಲ್ಲ, ಮಾಮೂಲಿ ರೈಟೇ ಕೊಟ್ಟರು. ಹಾಗಾಗಿ ಇವಾಗ ಒಂದೊಂದು kg ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ ನಾವು. ಸೀಬೆಕಾಯಿನೂ ಚೆನ್ನಾಗಿತ್ತು, ಅಲ್ಲಿ kg 120 ರೂಪಾಯಿ ಹೇಳ್ತಾಯಿದ್ರು ಸೀಬೆಕಾಯಿ. ಬೇಡ ಅಂತ ಹೇಳ್ಬಿಟ್ಟು ನಾವು ಬರೀ ಅವರೆಕಾಯಿ ತೊಗರಿಕಾಯಿ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಗ್ರೀನರಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ಗದ್ದೆ, ಎಲ್ಲ ಭತ್ತ ಹಾಕಿದ್ದಾರೆ, ಇನ್ನೂ ಭತ್ತ ಬಂದಿಲ್ಲ, ಹಾಗಾಗಿ ಗ್ರೀನಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನಮ್ಮ ಕಾವೇರಿ ನೀರೂ ಕೂಡ ನೋಡ್ತಾ ಇರ್ಬೋದು. ಹಾಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಎಲ್ಲರೂ ಅವ್ರ ಪಾಡಿಗೆ ಅವರು ಕಷ್ಟ ಸುಖ ಮಾತಾಡ್ಕೊತಾ ಇದ್ರು. ಹಾಗಾಗಿ ಡಿಸ್ಟರ್ಬೆನ್ಸ್ ಮಾಡೋದು ಬೇಡ ಅವ್ರುಗಳಿಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ನೇಚರ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಏನೇ ಇದ್ರೂ ಹಳ್ಳಿ ಲೈಫು ತುಂಬಾ ಚೆನ್ನಾಗಿರುತ್ತೆ.
ಇವಾಗ ಇನ್ನೇನೋ ರೀಚ್ ಆಗ್ತೀವಿ ನಾವು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ.
ನೋಡಿ, ಈಗ ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಈಗ ಪಂಚಮುಡಿ ಕೊಡೋಕ್ಕಿಂತ ಮುಂಚೆ ನೀರಲ್ಲಿ ಮುಳುಗ್ಬಿಟ್ಟು ಆಮೇಲಿಂದ ಪಂಚಮುಡಿ ಕೊಡ್ಬೇಕಂತೆ. ಇವಾಗ ಹೋಗ್ತಾ ಇದ್ದೀವಿ ನೀರಲ್ಲಿ ಮುಳುಗ್ಬಿಟ್ಟು ಪಂಚಮುಡಿ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಬನ್ನಿ, ಆಮೇಲೆ ಫುಲ್ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಎಷ್ಟು ಜನ ಬಂದು ಆಲ್ರೆಡಿ ಅಡುಗೆ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಇನ್ನೇನೋ ಊಟ ಮಾಡೋದೊಂದು ಬಾಕಿ ಅಂತ ಅನಿಸುತ್ತೆ. ಕೆಲವರು ಬೆಳಗ್ಗೆ ಬೇಗನೆ ಬರ್ತಾರೆ, ಬೆಳಗ್ಗೆನೆ. ನಾವೇ ಒಂದು ಸ್ವಲ್ಪ ಲೇಟಾಗಿ ಬಂದಿದ್ದು, ಮನೆಯಿಂದ ಹೊರಟಿದ್ದೆ ನಾವು ಒಂದು 9:30 ಆಗಿತ್ತು ಅಂತ ಅನಿಸುತ್ತೆ. ಬನ್ನಿ, ಆಮೇಲಿಂದ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ಎಷ್ಟು ಜನ ಬಂದು ಅಡುಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ನಾವು ಬಂದಿರೋದು ಗುರುವಾರ ಆಗಿರೋದ್ರಿಂದ ಅಷ್ಟೇನು ರಶ್ ಇರಲಿಲ್ಲ. ಭಾನುವಾರ ಬಂದರೆ ತುಂಬಾ ರಶ್ ಇರ್ತಾರೆ, ಕಾಲು ಹಾಕೋದಕ್ಕೂ ಜಾಗ ಇರೋದಿಲ್ಲ, ಅಷ್ಟು ರಶ್ ಇರ್ತಾರೆ. ಈಗ ನಾವು ಹೊಳೆಲಿ ಒಂದ್ಸಲ ಸ್ನಾನ ಮಾಡಿಕೊಂಡು ಹುರುಳು ಸೇವೆ ಮಾಡಬೇಕು. ಈಗ ಹುರುಳು ಸೇವೆ ಎಲ್ಲ ಮುಗಿಸ್ಕೊಂಡು ನಾವು ಪಂಚಮುಡಿ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದೆ. ಲಾಸ್ಟ್ ಇಯರ್ ಕೊಡಬೇಕಿತ್ತು, ಲಾಸ್ಟ್ ಇಯರ್ ಕೊಡೋದಕ್ಕಾಗಿರಲಿಲ್ಲ. ಹಾಗಾಗಿ ಈ ಸಲ ಕೊಟ್ಕೊಂಡು ಮತ್ತೆ ಇನ್ನೊಂದು ಸಲ ಸ್ನಾನ ಮಾಡಿಕೊಂಡು ಇವಾಗ ದೇವಸ್ಥಾನದ ಹತ್ರ ಹೋಗಬೇಕು.
ಈಗ ಸ್ನಾನ ಎಲ್ಲ ಮುಗೀತು, ಬಟ್ಟೆ ಎಲ್ಲ ಚೇಂಜ್ ಮಾಡಿಕೊಂಡು ಇವಾಗ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಬರ್ತಾ ಇದೆ ಇಲ್ಲೂ ಕೂಡ, ಅಂದರೆ ಜೋರು ಮಳೆ ಏನು ಬರ್ತಿಲ್ಲ, ಹನಿ ಹನಿ ಆಗ್ತಾ ಇದೆ. ಒಟ್ಟಲ್ಲಿ ನೆನಿಬೋದು, ನೆನೆಯಷ್ಟು ಮಳೆ ಬರ್ತಾ ಇದೆ. ಲಾಸ್ಟಲ್ಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಂದು ರೌಂಡು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ದೇವಸ್ಥಾನ.
ಈಗ ನಾವು ನಾಗರಕಲ್ಲು ಹತ್ರ ಬಂದಿದ್ದೀವಿ. ನಾವು ಮೊದಲನೇ ಪೂಜೆ ನಾಗರಕಲ್ಗೆನೆ ಮಾಡಬೇಕು ಫಸ್ಟು. ಹಾಗಾಗಿ ಹಾಲು ತುಪ್ಪ ಬಿಟ್ಟು ಮೊದಲನೇ ಪೂಜೆ ಇಲ್ಲಿ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದಿದ್ದೀವಿ. ಇಲ್ಲಿ ಪೂಜೆ ಆದ ನಂತರ ನಾವು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡಬೇಕಾಗುತ್ತೆ. ಯಾರಿಗೆಲ್ಲ ನಾಗರು ಸಿಕ್ಕಾಗಿರುತ್ತೆ ಅವ್ರುಗಳು ಈ ದೇವಸ್ಥಾನಕ್ಕೆ ಬಂದು ತನಿ ಹರಿದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹೋದರೆ 100% ವಾಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಮೈಸೂರು ಹತ್ತತ್ರ ಇರೋರಿಗೆ ಗೊತ್ತಿರುತ್ತೆ ಈ ದೇವಸ್ಥಾನದ ಮಹಿಮೆ ಏನು ಅಂತ ಹೇಳ್ಬಿಟ್ಟು. ಕೆಲವ್ರಿಗೆ ಗೊತ್ತಿಲ್ಲದೆ ಇರೋರಿಗೆ ಒಂದು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು ನಾನು. ಈಗ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಪೂಜೆ ಮಾಡ್ತಾ ಇದ್ದಾರೆ, ಹಾಗೆ ನಮ್ಮ ಮಾವನ ಸೊಸೆದಿರು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಅವ್ರದ್ದಾದ್ಮೇಲೆ ನಾನು ಪೂಜೆ ಮಾಡ್ತೀನಿ. ಇಲ್ಲಿಗೆ ನಾವು ಒಂದು ವಾರ ಬಂದರೆ ಆಗೋದಿಲ್ಲ. ನಾಗರು ಸಿಕ್ಕಾಗಿರೋರು ಅಟ್ಲೀಸ್ಟ್ ಒಂದು 5 ವಾರ ಬರ್ತಾರೆ. ನಮ್ಮ ಕೈಲಿ 5 ವಾರ ಬರೋದಕ್ಕಾಗಲ್ಲ ಅಂತ ಅನ್ನೋರು ಅಟ್ಲೀಸ್ಟ್ ಒಂದು 3 ವಾರನಾದ್ರೂ ಬಂದು ಪೂಜೆ ಮಾಡಿಕೊಂಡು ಹೋಗಬೇಕಾಗುತ್ತೆ ಇಲ್ಲಿಗೆ ದೇವಸ್ಥಾನಕ್ಕೆ. ಈಗ ಅದಾದ ನಂತರ ನಾವು ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ತಾ ಇದ್ದೀವಿ.
ಹಾಗೆ 3 ವಾರ ಬಂದು ಇಲ್ಲಿ ನಾವು ಮೊದಲನೇ ವಾರ ಸಿಹಿ ಪೊಂಗಲ್ಲೇ ಮಾಡಿಕೊಂಡು ತಿನ್ಕೊಂಡು ಹೋಗ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಜನ ಅಡುಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲರೂ TT ಹಾಗೆ ಟೆಂಪೋ ಎಲ್ಲ ಮಾಡ್ಕೊಂಡು ಬರ್ತಾರೆ ಜಾಸ್ತಿ ಜನ ಫ್ಯಾಮಿಲಿಯವರು. ನೋಡ್ತಾ ಇರ್ಬೋದು ಇಲ್ಲೆಲ್ಲ ಇವಾಗ ಅಡುಗೆ ಮಾಡ್ತಾ ಇದ್ದಾರೆ. ಬಟ್ ಅಡುಗೆ ಮಾಡೋದಕ್ಕೆ ತುಂಬಾ ಅನುಕೂಲ ಇದೆ. ರುಬ್ಬೋದಕ್ಕೆ ಒರಳ್ಕಲ್ಲು, ಪಾತ್ರೆ, ಸಿಲಿಂಡರು ಎಲ್ಲ ಸಿಗುತ್ತೆ ಇಲ್ಲಿ. ಯಾರಿಗೆಲ್ಲ ನಾಗರಿಸಿಕ್ಕಾಗಿರುತ್ತೆ ಇಲ್ಲಿಗೆ ಬರ್ಬೋದು.
ನೋಡಿ, ನಾವು ಅಡ್ಗೆ ಮಾಡೋಣ ಅಂತ ಬಂದ್ರೆ ಸಿಲಿಂಡ್ರೇ ತಗೊಬಂದಿಲ್ಲ, ಬರೀ ಒಲೆ ಮಾತ್ರ ತಗೊಬಂದವ್ರೆ. ಒಬ್ರು ನೆನ್ಪಾಗ್ ಬಂದೇ ಇಲ್ಲ ಒಬ್ರಿಗೂನು. ಒಲೆ ಮಾತ್ರ ಎತ್ಕೊಂಡ್ ಬಂದವ್ರೆ, ಗ್ಯಾಸ್ ಸ್ಟವ್. ಸಿಲಿಂಡ್ರ್ ಮಾತ್ರ ಖಾಲಿ ಖಾಲಿ, ಸಿಲಿಂಡ್ರ್ ತಗೊಬಂದಿಲ್ಲ. ಈಗ ನೋಡ್ಬೇಕು, ಇಲ್ಲಿ ಬಾಡಿಗೆ ಏನಾದ್ರು ಕೊಟ್ರೆ ಸಿಲಿಂಡರು ಅಡ್ಗೆ ಮಾಡ್ಬೇಕು, ಇಲ್ಲ ಅಂತಂದ್ರೆ ಒಲೆ ಹಚ್ಕೊಂಡು ಒಲೆಲೇ ಅಡ್ಗೆ ಮಾಡೋದು. ಅವ್ರು ಏನ್ ಹೇಳಿದ್ರು ಗೊತ್ತಾ, ರಾತ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತಗೊಂತೀನಿ, ಗರಂ ಮಸಾಲೆ ಎಲ್ಲ ತಗೋಬತ್ತೀನಿ, ಹಂಗೆ ಕುಟ್ಟು ಕುಟ್ಟು ಒಗ್ಗರಣೆ ಮಾಡೋದ.
ಸ್ನಾನ ಮಾಡಿದ ತಕ್ಷಣ ಹೋದೆ ಕೇಳ್ದೆ. ಏನಂತ ಗೊತ್ತಾ, ಮೀನು ಶುಂಠಿ ಬೆಳ್ಳುಳ್ಳಿ ಮತ್ತೆ ಹಸಿ ಇದು ಚಕ್ಕೆ ಲವಂಗ ಎಲ್ಲ ಫುಲ್ ಪೇಸ್ಟ್ ಮಾಡ್ಕೊಂಡ್ಬಿಡೋದಕ್ಕೆ ಹ್ಞೂ ಅಂತು.
ಒರಿಜಿನಲ್ ಚಾಕು ಶಾರ್ಪ್ ಇಲ್ವಾ? ಆನ್ ಮಾಡಿದ್ದೀನಿ. ಬರ್ತಾ ಇದ್ಯಾ? ನೀರ್ ಚೆಲ್ಲಬೇಕಿತ್ತಲ್ವಾ? ಅಲ್ಲ, ನೀರ್ ಜಾಸ್ತಿ ಆಗ್ಬಿಟ್ರೆ ಮಿಕ್ಸ್ ಆಗಲ್ಲ, ಬೇಗ ಇದಾಗಲ್ಲ, ಪೇಸ್ಟ್ ಆಗಲ್ಲ. ರೈಸ್ ಬಾತ್ಗೆ ಮಸಾಲೆ ರುಬ್ತಾ ಇದೀವಿ. ನೋಡಿ, ಇವಾಗ ಒಲೆಲಿ ರೈಸ್ ಬಾತ್ ಮಾಡ್ತಾ ಇದೀವಿ. ಹನಿ ಹನಿ ಆಗ್ತಾ ಇದೆ. ಮೋಡನೂ ಇದೆ, ಮಳೆನೂ ಬರ್ತಾ ಇದೆ. ಸದ್ಯಕ್ಕೆ ನಾವು ಊಟ ಮಾಡ್ಕೊಂಡು ಮನೆಗೆ ಹೋಗೋವರೆಗೂ ಮಳೆ ಬರ್ದೇ ಇದ್ರೆ ಸಾಕು. ಇವರು ನನ್ನ ವಿಡಿಯೋಗೆ ಬಂದಿಲ್ಲ ಇವರು. ಹಾಯ್ ಮಾಡಕ್ಕ. ನಮ್ ದೊಡ್ಡ ಮಾವನ್ ಸೊಸೆ ಇವರು, ಶೋಭಕ್ಕ. ಇವರು ನಮ್ಮ ಅಣ್ಣ ರವಿ ಅಣ್ಣ. ನೋಡೋರಲ್ಲ ನಿನ್ನ 2-3 ಸಲ ವಿಡಿಯೋದಲ್ಲಿ ನೋಡೋರೆ. ನಮ್ಮ ಅಕ್ಕೆ ಮತ್ತೆ ಇನ್ನೊಬ್ರು ನಮ್ಮ ಶ್ರುತಿ ಅಕ್ಕ ಅಡ್ಗೆ ಮಾಡ್ತಾವ್ರೆ. ಈಗ ತೋರ್ಸದ್ನಲ್ಲ ಶೋಭಕ್ಕ, ಇವರು ಕೋ ಸಿಸ್ಟರ್.
ಕಾಣ್ತಾ ಇಲ್ಲ.
ಯಾರು?
ಶ್ರುತಿ ಅದು.
ಈಗ ಕಾಣಿಸ್ತಾವ್ರೆ. ಒಲೆ ಅಡಿಗೆ, ಒಲೆ ಅಡಿಗೆ, ಒಳಕಲ್ಲಲ್ಲಿ ರುಬ್ಬಿರೋ ಮಸಾಲೆ.
ಕಾಣೋದಕ್ಕೆ. ಈ ಕಡೆ ಬನ್ನಿ ಸ್ಮೃತಿ ಅವರೇ, ನಾನು ಸ್ವಲ್ಪ
ಅವ್ರ ಅದಕ್ಕೆ ಮಾಡ್ತಾವ್ರೆ.
ರೈಸ್ ಬಾತು ಮತ್ತೆ ಬಜ್ಜಿ, ಹಾಲ್ ಕೀರು, 3 ಐಟಮ್ ಮಾಡ್ಕೊಂತ ಇದೀವಿ ಅಷ್ಟೇ.
ಮೀನಾ ಬರೀಕಿಲ್ಲ ಅಂದ್ರೆ ಮಳೆ ಹೆಂಗ್ ಬರ್ತೈತೆ?
ಉರಿಯಾಕ್ತೀನಿ
ಇಲ್ಲ ಏನಾರ ಕೊಡ್ತೀನಿ ಟೋಪಿ ಎಲ್ಲ
ಈಗ ನಾ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ಬಿಟ್ಟು ನಮ್ ರವಿ ಅಣ್ಣ ಒಲೆ ಹಚ್ಚಕ್ ಹೋಗವ್ರೆ.
ಟೋಪಿ ಕೊಡ್ತೀನಿ ಮೇಕೆ ತಲೆ ಮೇಲೆ ಕುತ್ಕೋ. ಅಯ್ಯೋ ಕೈ ಚೆನ್ನಾಗಿಲ್ಲ.
ಒಲೆನ ಅವ್ರು ಹೋದ್ಮೇಲೆ ಒಲೆನ ಕೆಟ್ಟೋಗ್ಬಿಡ್ತೈತಿ. ಎಷ್ಟ್ ಚೆನ್ನಾಗ್ ಉರಿತಾ ಇತ್ತು ಅವಾಗ.
ಕೆಟ್ಬಿಟ್ಟಪ್ಪ ಒಲೆ ಕೆಡ್ಸ್ಬಿಟ್ಟಪ್ಪ. ಎಂತ ಮೀನಾಕ್ಷಿ ಮೀನಾಕ್ಷಿ ಎಂತ ಗಂಡನ್ ಕಟ್ಕೊಬಿಟ್ಟೆ.
ಹ್ಞೂ ಅಲ್ವಾ?
ಮೀನಾಕ್ಷಿ ಮೀನಾಕ್ಷಿ ಅಂತ ಅಡುಗೆ ಮಾಡ್ತಿದ್ದೆ ನಾನು.
ಮೀನಾಕ್ಷಿ ಎಂತ ಗಂಡನ್ ಕಟ್ಕೊಬಿಟ್ಟವ.
ಗಂಡ ಹೆಂಡ್ತೀರ್ ನೋಡಿ, ಗಂಡ ಹೆಂಡ್ತಿಗೆ ಹೆಲ್ಪ್ ಮಾಡ್ಕೊಡ್ತಾ ಇರೋದು.
ಹೆಲ್ಪ್ ಮಾಡಕ್ ಹೋಗಿಲ್ಲ, ಕಷ್ಟ ಪಡಕ್ ಹೋಗೋರೆ. ಚೆಂದುಳ್ಳಿ ಒಲೆನ ಹಾಳು ಮಾಡ್ಕೊತಾರೆ.
ಮನೇಲಂತ ಈ ರೀತಿ ಹೆಲ್ಪ್ ಮಾಡ್ತಾರ ಅಡ್ಗೆಗೆ?
ಮಾಡಕ್ಕಿಲ್ಲ. ಇಲ್ಲಿ ವಿಡಿಯೋ ಆಫ್ ಆಗಂಟ ಮಾತ್ರ, ವಿಡಿಯೋ ಆಫ್ ಆಗಂಟ ಕೊಟ್ಟು ಹೆಲ್ಪ್ ಮಾಡ್ತೀಯ.
ಮಾಡೋದಿಲ್ಲ.
ಅಷ್ಟೇ, ಆಮೇಲೆ
ಅಂದ್ರೆ ಏನ್ ಬೇಕು ಏನ್ ತಂದ್ಕೊಡ್ಬೇಕು ಎಲ್ಲಾನು ತಂದ್ಕೊಡ್ತಾರೆ, ಆದ್ರೆ ಹೆಲ್ಪ್ ಮಾತ್ರ ಮಾಡೋದಿಲ್ಲ ಮನೇಲಿ. ಈ ರೀತಿ ಹೊರಗಡೆ ಬಂದ್ರೆ ಮಾತ್ರ ಈ ರೀತಿ ಹೆಲ್ಪ್ ಮಾಡೋದು ಇವ್ರುಗಳು. ಮಳೆ ಬರ್ತಾ ಇದೆ ಮಳೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ನನ್ನ ಮಗಳು ಇಲ್ಲಿ ಕಾರ್ ಹತ್ರ ಬಂದು ಕೂತಿದೀವಿ. ನಾವು ಮೊದ್ಲೇನೆ ಶೀಟ್ ಹತ್ರ ಹೋಗ್ಬಿಟ್ಟು ಅಡ್ಗೆ ಮಾಡ್ಕೊಂಡಿದ್ದಿದ್ರೆ ಸರಿ ಹೋಗ್ತಾ ಇತ್ತು ಮಳೆ ಬಂದಿದ್ರು. ಬಟ್ ಅಲ್ಲಿ ತುಂಬಾ ಶೆಕೆ ಅಂತ ಅನ್ಸ್ಬಿಡುತ್ತೆ ಶೀಟ್ ಹತ್ರ ಹೋಗಿ ಅಡ್ಗೆ ಮಾಡಿದ್ರೆ. ಹಾಗಾಗಿ ಇಲ್ಲೇ ಮರದ ಕೆಳಗಡೆ ಅಡ್ಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮರದ ಕೆಳಗಡೆ ಬಂದ್ವಿ. ಇದ್ ನೋಡಿದ್ರೆ ಮಳೆ ಬರ್ತಾ ಇದೆ. ಅಟ್ಲೀಸ್ಟ್ ಒಂದ್ 4 ಗಂಟೆವರೆಗೂ ಮಳೆ ಬರ್ಲಿಲ್ಲ ಅಂತ ಅಂದ್ರೆ ಎಲ್ರು ಪಾಪ ಅಡ್ಗೆ ಮಾಡ್ತಾ ಇದಾರೆ. 4 ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಮುಗಿಸ್ಕೊಂಡು ಅವ್ರವ್ರ ಮನೆಗೆ ಹೊರಟಿರ್ತಾರೆ, ಅವಾಗೇನೂ ಅನ್ಸೋದಿಲ್ಲ. ಇವಾಗ ನೋಡ್ರೆ ಮಳೆ ಬರ್ತಾ ಇದೆ. ನೋಡೋಣ. ಅಂದ್ರೆ ತುಂಬಾ ಜೋರ್ ಮಳೆ ಏನಿಲ್ಲ, ಮೀಡಿಯಂ <laughs> ಆಗಿ ನೆನೆಯಷ್ಟು ಮಳೆ ಬರ್ತಾ ಇದೆ. ನೋಡೋಣ ನಿಂತೋಗ್ಬಿಡುತ್ತೇನೋ. ಅವ್ರು ಇನ್ನೂ ಅಲ್ಲೇ ಇದಾರೆ ಪಾಪ ಅಡುಗೆ. ಅವರು ಎಲ್ಲರೂ ಬಂದು ಕುತ್ಕೊಬಿಟ್ರೆ ಅಲ್ಲಿ ಇನ್ನು ಅಡುಗೆ ಮಾಡಕ್ ಯಾರು ಇರೋದಿಲ್ವಲ್ಲ ಅಂದ್ಬಿಟ್ಟು ಪಾಪ ಮಾಡ್ತಾ ಇದಾರೆ.
ಮಿಕ್ಕಿ ತರ ಇದ್ವಿ.
ಚೆನ್ನಾಗ್ ಕಾಣಿಸ್ತಿದ್ಯಾ?
ಸಾಕ್ ಸಾಕು ಬಿಡು. ಅಲ್ಲಿಗೆ ಇಟ್ಕೊಳ್ಳಿ, ಎಣ್ಣೆಗೆ ಎಣ್ಣೆಗೆ ಇಡೀರಿ ಒಂಚೂರು. ಸೌದೆ ಎಣ್ಣೆ ಬ್ಯಾಲೆನ್ಸ್ ಮಾಡಿ. ಸೌದೆನ ಎಣ್ಣೆನ ಬ್ಯಾಲೆನ್ಸ್ ಮಾಡಿ.
ಅಲ್ಲಿ ಮಳೆ ಬಂದ್ಬಿಡ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಶೀಟ್ ಹತ್ರ ಕೆಳಗಡೆ ಬಂದು ಇವಾಗ ಬಜ್ಜಿ ಮಾಡ್ಕೊತಾ ಇದೀವಿ. ಬಜ್ಜಿ ಒಂದ್ ಮಾಡಿದ್ರೆ ಮುಗೀತು. ಜೋರ್ ಮಳೆ ಆಗೋಯ್ತು, ಹಂಗಾಗಿ ಅಲ್ಲಿ ಮಾಡೋದಕ್ಕೆ ಆಗ್ಲಿಲ್ಲ.
ಕೊಡಿ ಕೊಡಿ ಕೊಡಿ.
ಬನ್ನಿ ನೀವು,
ಹಾಂ, ಬಾಯ್ ಮೀನಾ.
ನೀವು ಇನ್ನೊಂಚೂರು ಬಕ್ಕ ಅವ್ರು ಕುತ್ಕೊಳ್ಳಿ.
ಏ, ಇದು ಅಲ್ಲಿ ಮಾಡ್ಕೋದಾ ನೀನ? ಒಂದು ಗ್ಲಾಸ್ ಕೊಡು ಮೀನಾ. ಅಲ್ಲಿ ಗ್ಲಾಸ್ ಇದ್ರು ನೀಟ್ ಮಾಡ್ಕೊಡ್ತೀನಿ ಅದನ್ನ.
ಇದಕ್ಕೆ ಅದಕ್ಕೆ ಹಾಕಿ, ಇದಕ್ಕೆ ಹಾಕಿ.
ಎಲ್ಲಿಗೆ ಆಯ್ತಾ? ಹಾಂ, ಏ, ಆಫ್ ಮಾಡ್ಬಿಡ್ಬೇಕಾಯ್ತು. ಸಾಕು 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 ಮೀನಾ.
ಎಲ್ರು ನನ್ನ ಮಗಳ ಫೋನ್ ಎತ್ಕೊಬರ್ತಾಳೆ.
ನೋಡಿ.
ಸಾಕು.
ಶ್ರುತಿಯವರು ಒಪ್ಪತ್ ಬಿಡ್ತಾ ಇದ್ದಾರೆ.
ಹಾ, ತಗೋ.
ಓಕೆ.
ಈಗ ಲಾಸ್ಟಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಇವಾಗ ಆಲ್ಮೋಸ್ಟು ಜನ ಎಲ್ಲ ಕಮ್ಮಿ ಆಗಿದ್ದಾರೆ. ಯಾರೋ ಒಬ್ಬೊಬ್ಬರು ಇನ್ನೂ ಅಡುಗೆ ಮಾಡ್ತಾ ಇದ್ದಾರೆ. ಒಂದು 6 ಗಂಟೆವರೆಗೂ ಓಪನ್ ಇರುತ್ತೆ ಅಷ್ಟೇ. ಅದಾದಮೇಲೆ ಯಾರೂ ಬರೋದು ಇಲ್ಲ, ಹಾಗೆ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ ದೇವಸ್ಥಾನ. ಹಾಗಾಗಿ 6 ಗಂಟೆ ಒಳಗಡೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಅಷ್ಟೇ. ಗುರುವಾರ ಮತ್ತು ಭಾನುವಾರ ಎರಡೇ ವಾರ ಈ ದೇವಸ್ಥಾನ ಓಪನ್ ಇರೋದು. ಹಾಗಾಗಿ ಬರೋರು ಗುರುವಾರ ಭಾನುವಾರ ಬರ್ಬೋದು. ಗುರುವಾರ ಸ್ವಲ್ಪ ರಶ್ ಕಮ್ಮಿ ಇರ್ತಾರೆ, ಭಾನುವಾರ ಆದರೆ ತುಂಬಾ ರಶ್ ಅಂತ ಹೇಳ್ಬೋದು. ಈಗ ನಮ್ಮ ರವಿ ಅಣ್ಣ ಈಗ ಕಾರ್ಗೆ ಇಳಿ ತೆಗೆದ್ಬಿಟ್ಟು ಇವಾಗ ಈಡ್ಗಾಯಿ ಹೊಡಿತಾ ಇದ್ದಾರೆ. ಇವಾಗ ಈಡ್ಗಾಯಿ ಎಲ್ಲ ಹೊಡೆದ್ಬಿಟ್ಟು ಇವಾಗ ನಾವು ಮೈಸೂರು ಕಡೆಗೆ ಹೊರಡ್ತಾ ಇದ್ದೀವಿ. ಹೋಗಬೇಕಾದ್ರೆ ಇಲ್ಲಿ ಮತ್ತಿತಾಳೇಶ್ವರ ದೇವಸ್ಥಾನದ ಹತ್ರನೇ ನೋಡ್ತಾ ಇರ್ಬೋದು, ಭತ್ತದ ತೆನೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿ, ನಾನು ಹಾಕೋ ಹೊಸ ಹೊಸ ವೀಡಿಯೋಸ್ಗಳು ನಿಮಗೆ ನೋಟಿಫಿಕೇಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. Thank you.